ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಮಾರ್ಗಶಿರ ಮಾಸದ ಕೊನೆಯ ಗುರುವಾರದ ಪೂಜೆ. ಈ ಹನ್ನೊಂದನೇ ತಾರೀಕು ಏನು ಗುರುವಾರ ಬರುತ್ತೆ ಅದು ಮಾರ್ಗಶಿರ ಮಾಸದ ಕೊನೆಯ ಗುರುವಾರ. ಆ ಗುರುವಾರ ಕಳೆದ ಮೇಲೆ ಇನ್ನು ಧನುರ್ಮಾಸ ಪ್ರಾರಂಭವಾಗುತ್ತೆ. ಮಾರ್ಗಶಿರ ಮಾಸದ ಮೂರೂ ಗುರುವಾರಗಳು ಕೂಡ ಬಹಳ ಚೆನ್ನಾಗಿಯೇ ಬಂದಿದ್ದಂತಹದ್ದು. ನೀವು ಈ ವಾರ ಯಾರಾದರೂ ಹೊಸದಾಗಿ ಏನಾದರೂ ವ್ರತ ಪ್ರಾರಂಭ ಮಾಡಬೇಕು ಅಂತ ಅಂದ್ಕೊಂಡ್ರೆ ಇಪ್ಪತ್ತೊಂದು ಗುರುವಾರದ್ದು ಅಥವಾ ಏಳು ಗುರುವಾರ ಅಥವಾ ನಲವತ್ತೆಂಟು ಗುರುವಾರ ಯಾವುದೇ ರಾಯರ ವ್ರತವನ್ನು ಈ ವಾರ ಪ್ರಾರಂಭ ಮಾಡ್ಕೋಬಹುದು. ಬಹಳ ಶುಭವಾಗಿಯೇ ಗುರುವಾರ ಬಂದಿದೆ. ಈಗಾಗಲೇ ಯಾರೆಲ್ಲ ಮಾರ್ಗಶಿರ ಮಾಸದ ಮೂರು ಗುರುವಾರಗಳ ವ್ರತ ಮಾಡಿದ್ದೀರಾ, ಜೊತೆಯಲ್ಲಿ ಮೂರು ದಿವಸದ ವ್ರತವನ್ನು ಮಾಡ್ತಾ ಇದ್ದೀರಾ, ಅವ್ರಿಗೂ ಕೂಡ ಇದೇ ವಿಡಿಯೋನಲ್ಲೇನೆ ಪೂಜೆ ಹೇಗೆ ಮಾಡೋದು, ಜೊತೆಗೆ ವ್ರತವನ್ನು ಹೇಗೆ ಕೊನೆ ಮಾಡೋದು ಅಂತ ತಿಳಿಸ್ತೀನಿ. ಯಾವ ವ್ರತ ಮಾಡ್ದಲೇ ಇರೋರು ಕೂಡ ಈ ವಾರ ಪೂಜೆ ಹೇಗೆ ಮಾಡಬೇಕು ಅಂತ ಹೇಳಿ ಇದೇ ವಿಡಿಯೋನಲ್ಲೇ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಎಲ್ಲ ಇನ್ಫಾರ್ಮೇಷನ್ನು ವಿಡಿಯೋನಲ್ಲೇ ಇರುತ್ತೆ. ನೀವು ಸ್ಕಿಪ್ ಮಾಡಿ ನೋಡಿದ್ರೆ ನಿಮಗೆ ಅಲ್ಲಿ ಡೌಟ್ ಕ್ರಿಯೇಟ್ ಆಗುತ್ತೆ. ಹೇಳಿರುವಂಥ ವಿಚಾರವನ್ನೇ ಮತ್ತೆ ಕಾಮೆಂಟಲ್ಲಿ ಕೇಳ್ತೀರಾ, ಹಾಗಾಗಿ ಅಂತಹವಕ್ಕೆ ನಾನು ರೆಸ್ಪಾನ್ಸನ್ನು ಮಾಡಿರೋಲ್ಲ. ಇನ್ನು ಈ ವಾರದ ಪೂಜೆಯ ಶುಭ ಸಮಯ ಅಂತ ಹೇಳಿ ನೋಡುವಂತಹದ್ದಾದರೆ ಸ್ವಲ್ಪ ಬೇಗ ಬಂದಿದೆ. ಬೆಳಗ್ಗಿನ ಜಾವ ನಾಲ್ಕು ಮೂವತ್ತೈದರಿಂದ ಐದು ಗಂಟೆ ನಲವತ್ತೆಂಟು ನಿಮಿಷದ ತನಕ ಶುಭ ಇದೆ. ನೀವು ಏನು ಮಾಡಬೇಕು ಈ ಸಮಯದಲ್ಲಿ? ನೀವು ದೇವ್ರ ಮನೆಯಲ್ಲಿ ದೀಪ ಹಚ್ಚೋದು, ರಾಯರ ಮುಂದೆ ದೀಪ ಹಚ್ಚುವಂತಹದ್ದು, ಜೊತೆಯಲ್ಲಿ ಐದು ಮಣ್ಣಿನ ದೀಪಗಳನ್ನು ಹಚ್ಚುವಂತಹದ್ದನ್ನು ಈ ಸಮಯದಲ್ಲಿ ಮಾಡಿ. ಇದು ಕಳೆದ ಮೇಲೆ ನೀವು ಎಂಟು ಗಂಟೆ ತನಕನೂ ನಿಮಗೆ ಸಮಯ ಇರುತ್ತೆ. ನೈವೇದ್ಯ ಎಲ್ಲ ಇಟ್ಟು ಮಹಾಮಂಗಳಾರತಿ ಮಾಡ್ಕೊಳ್ಳೋದಕ್ಕೆ ಎಂಟು ಗಂಟೆ ತನಕ ಟೈಮ್ ಇರುತ್ತೆ. ಅದಾದಮೇಲೆ ನಿಧಾನವಾಗಿಯೇ ಮಿಕ್ಕಂತಹ ಪೂಜಾ ವಿಧಿವಿಧಾನಗಳನ್ನು ನೀವು ಮಾಡ್ಕೋಬಹುದು. ಇನ್ನು ಪೂಜೆ ಹೇಗೆ ಅಂತ ಹೇಳಿ ನೋಡಿದಾಗ ಯಥಾ ಪ್ರಕಾರ ಮೊದಲು ಮನೆ ಕ್ಲೀನ್ ಮಾಡ್ಕೋಬೇಕು, ಅಂಗಳ ಕ್ಲೀನ್ ಮಾಡ್ಕೋಬೇಕು, ರಂಗೋಲಿ ಹಾಕ್ಕೋಬೇಕು. ತುಳಸಿ ಗಿಡದ ಮುಂದೆ ವಿಶೇಷವಾಗಿ ಅವತ್ತಿನ ದಿವಸ ಅಂದರೆ ಗುರುವಾರದ ದಿವಸ ಶಂಖ, ಚಕ್ರ, ಪದ್ಮವನ್ನು ಸ್ನಾನ ಮಾಡಿ ಆದಮೇಲೆ ಬರಿಬೇಕು. ಸ್ನಾನ ಮಾಡೋದಕ್ಕಿಂತ ಮುಂಚೆ ತುಳಸಿ ಗಿಡದ ಮುಂದೆ ಹಾಕ್ಲಿಕ್ಕೆ ಹೋಗಬೇಡಿ. ಸ್ನಾನ ಮಾಡ್ಕೊಂಡಾದಮೇಲೆ ಶಂಖ, ಚಕ್ರ, ಪದ್ಮವನ್ನು ತುಳಸಿ ಗಿಡದ ಮುಂದೆ ಗುರುವಾರ ಹಾಕೋದ್ರಿಂದ ಬಹಳ ಶುಭ ಫಲಗಳು ಇರುತ್ತೆ. ಇನ್ನು ಯಥಾ ಪ್ರಕಾರ ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳಿ. ದೇವ್ರುಗಳಿಗೆಲ್ಲ ಹೂ ಇಟ್ಟು ಶ್ರೀಹರಿಯ ಪೂಜೆಯನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಹೇಗೆ ಮಾಡಬೇಕು ಅಂತ ಹೇಳಿ ಹೇಳ್ಕೊಟ್ಟಿದ್ದೀನಿ. ಆ ರೀತಿಯೆಲ್ಲ ನೀವು ಸಿದ್ಧತೆ ಮಾಡಿಕೊಂಡು ಒಂದು ಮಣ್ಣಿನ ದೀಪವನ್ನು ಶ್ರೀಹರಿಯ ಸ್ವರೂಪದ ಫೋಟೋ ಮುಂದೆ ಹಚ್ಕೊಳ್ಳೋದಕ್ಕೆ ಸಿದ್ಧ ಮಾಡ್ಕೊಳ್ಳಿ. ಇನ್ನು ದೇವರ ಮನೆಯಲ್ಲಿ ಎರಡು ದೀಪ ಬೇರೆ ಹಚ್ಕೋತೀರಾ. ರಾಯರ ಮುಂದೆ ಈ ವಾರ ನೋಡಿ ಏನು ದೀಪಗಳನ್ನು ಹಚ್ಚುವಂತಹದ್ದು ಅಂತಂದರೆ ವಿಶೇಷವಾಗಿ ಒಂಬತ್ತು ಮಣ್ಣಿನ ದೀಪಗಳ ಆರಾಧನೆಯನ್ನು ಮಾಡಬೇಕಾಗತ್ತೆ. ಅಂದರೆ ರಾಯರ ಮುಂದೆ ಬೆಳ್ಳಿ, ಹಿತ್ತಾಳೆ ಅಥವಾ ನೀವೇನು ನಾರ್ಮಲಾಗಿ ಯಾವ ದೀಪ ಹಚ್ತೀರೋ ಅದು ಯಾವುದು ಇಡ್ಲಿಕ್ಕೆ ಹೋಗಬೇಡಿ. ಒಂಬತ್ತು ದೀಪಗಳನ್ನು ಕೂಡ ಮಣ್ಣಿನ ದೀಪಗಳನ್ನೇ ಇಡಿ. ಮತ್ತೆ ದಯಮಾಡಿ ಕನ್ಫ್ಯೂಷನ್ ಮಾಡ್ಕೋಬೇಡಿ, ಇದರಲ್ಲಿ ಯಾವ ಚೇಂಜಸ್ಸನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ನಾನು ಯಾವ ರೀತಿ ದೀಪಗಳನ್ನು ಹಚ್ಚಿ ಅಂತ ಹೇಳ್ತೀನಿ, ದಯಮಾಡಿ ಅದೇ ರೀತಿ ಆ ಸಮಯದಲ್ಲಿ ಹಚ್ಚಿ. ಬಹಳ ಒಳ್ಳೆಯ ಫಲಗಳು ನಿಮಗೆ ಸಿಗ್ತಾ ಹೋಗುತ್ತೆ. ರಾಯರ ಪೂಜೆಗೆ ಮಾತ್ರ ಬಳಸ್ಕೊಂಡಿದ್ರೆ ಆ ಮಣ್ಣಿನ ದೀಪಗಳನ್ನೇ ಇಟ್ಕೋಬಹುದು. ಒಂದು ನಾಲ್ಕರಿಂದ ಐದು ವಾರ ನೀವು ಹಚ್ತಿದ್ದಂಗೆ ಈ ದೀಪಗಳನ್ನ ಯಾವುದಾದ್ರೂ ಗಿಡದ ಬುಡಕ್ಕೆ ಹಾಕ್ಬಿಟ್ಟು ಹೊಸ ಮಣ್ಣಿನ ದೀಪಗಳನ್ನು ರಾಯರ ಮುಂದೆ ಹಚ್ಚಿ. ಯಾಕೆಂದರೆ ಆ ದೀಪಗಳು ನಿಮ್ಮ ಮನೆಯಲ್ಲಿ ಏನು ಕಷ್ಟಗಳಿರುತ್ತೆ ಆ ಎಲ್ಲ ಕಷ್ಟಗಳನ್ನು ಹೀರ್ಕೊಳ್ತಾ ಇರುತ್ತೆ. ಹಾಗಾಗಿನೇ ಅದೇ ದೀಪಗಳಲ್ಲಿ ಕಂಟಿನ್ಯೂಸ್ ಆಗಿ ನಾವು ಹಚ್ಚಲಿಕ್ಕೆ ಹೋಗಬಾರ್ದು. ಅದನ್ನು ಒಂದು ನಾಲ್ಕು ವಾರ ಐದು ವಾರ ಹಚ್ಚಿದ ತಕ್ಷಣ ನೀವೇನು ಮಾಡಬೇಕು, ಗಿಡದ ಬುಡಕ್ಕೆ ಹಾಕಿಬಿಟ್ಟು ಹೊಸ ದೀಪಗಳನ್ನ ತಗೊಳ್ಳಿ. ಏಕೆಂದರೆ ನನಗೆ ಕಮೆಂಟಲ್ಲಿ ಬಹಳ ಜನ ಕೇಳ್ತಾ ಇರ್ತೀರ, ಹೊಸ ದೀಪ ಹಚ್ಚಬೇಕಾ ಇಲ್ಲ ಇರೋದೇ ಆಗುತ್ತಾ ಅಂತಂದು. ಹಾಗಾಗಿ ಎಕ್ಸ್ಪ್ಲನೇಷನನ್ನು ಕೊಟ್ಟೆ ಈ ವಿಚಾರವಾಗಿ. ಇನ್ನು ಒಂಬತ್ತು ದೀಪಗಳನ್ನು ರಾಯರ ಮುಂದೆ ಮಣ್ಣಿನ ದೀಪಗಳನ್ನು ಇಟ್ಟು ಅದಕ್ಕೆ ಅರಿಶಿನ, ಕುಂಕುಮ, ಒಂದೊಂದು ಹೂವನ್ನು ಇಟ್ಟು ಎರಡೆರಡು ಹೂ ಬತ್ತಿಗಳನ್ನು ಅದಕ್ಕೆ ಹಾಕಿ, ಸಾಧ್ಯ ಆದರೆ ನಿಮ್ಮ ಕೈಯಲ್ಲಿ ಶಕ್ತಿ ಇದೆ ಅನ್ನುವಂತಹದ್ದಾದರೆ ಒಂಬತ್ತು ದೀಪವನ್ನು ತುಪ್ಪ ಹಾಕೇನೆ ಹಚ್ಚಿ. ಇಲ್ಲ ನಮ್ಮ ಕೈಯಲ್ಲಿ ಅಷ್ಟು ದೀಪಗಳಿಗೆಲ್ಲ ತುಪ್ಪ ಹಾಕಲಿಕ್ಕೆ ಶಕ್ತಿ ಇಲ್ಲ ಅಂದರೆ ರಾಯರ ಮುಂದೆ ಇಡುವಂತಹ ಎರಡು ದೀಪಗಳನ್ನ ಅಂದರೆ ಮಧ್ಯಭಾಗದಲ್ಲಿ ಅದಕ್ಕೆ ತುಪ್ಪ ಹಾಕ್ಕೊಳ್ಳಿ. ಇನ್ನು ಉಳಿದಂತಹವಕ್ಕೆ ಗಾಣದಲ್ಲಿ ಆಡಿಸಿರುವಂತಹ ಪ್ಯೂರ್ ಕೊಬ್ಬರಿ ಎಣ್ಣೆ ಬರುತ್ತಲ್ಲ, ಆ ತರಹದ್ದು ಕೊಬ್ಬರಿ ಎಣ್ಣೆ ಇದ್ದರೆ ಹಾಕಿ. ಇಲ್ಲ ಗ್ರಂಥಿಗೆ ಅಂಗಡಿಯಲ್ಲಿ ಐದು ತರಹದ ಮಿಕ್ಸ್ ಎಣ್ಣೆ ಕೊಡಿ ಅಂತಂದರೆ ಕೊಡ್ತಾರೆ, ಅದನ್ನು ತೊಗೊಂಡು ಬಂದು ಬಳಸಿ. ಮತ್ತು ರಾಯರ ಮುಂದೆ ಯಾವ ಕಾರಣಕ್ಕೂ ಎಳ್ಳೆಣ್ಣೆಯಲ್ಲಿ ದೀಪವನ್ನು ಹಚ್ಚಲಿಕ್ಕೆ ಹೋಗಬಾರ್ದು. ರಾಯರ ಮುಂದೆ ಈ ದೀಪಗಳನ್ನು ಹಚ್ಚೋ ಮೊದಲು ಸಂಕಲ್ಪ ಮಾಡ್ಕೋಬೇಕು ತಪ್ಪದಲ್ಲೇ. ಸಂಕಲ್ಪ ಹೇಳ್ಕೊಟ್ಟಿದ್ದೀನಿ. ಬಲಗೈಯಲ್ಲಿ ಸ್ವಲ್ಪ ತುಳಸಿ, ಹಳದಿ ಅಕ್ಷತೆ ಬಳಸಿ ಸಂಕಲ್ಪಕ್ಕೆ, ಕೆಂಪು ಅಕ್ಷತೆಯನ್ನು ಸಂಕಲ್ಪಕ್ಕೆ ಬಳಸಬಾರ್ದು. ಬಲಗೈಯಲ್ಲಿ ಹಿಡ್ಕೊಂಡು ನಿಮ್ಮ ಮನೆಯಲ್ಲಿ ಯಾರಿಗೆಲ್ಲ ಏನು ಕಷ್ಟ ಇದೆ, ಮನೆಯಲ್ಲಿ ಏನು ಕಷ್ಟ ಇದೆ, ಅಥವಾ ಏನು ನಿಮಗೆ ರಾಯರಿಂದ ಈಡೇರಿಕೆ ಆಗಬೇಕು ಇಷ್ಟಾರ್ಥ ಅಂತ ಹೇಳಿ ಈ ಪೂಜೆಯನ್ನು ಮಾಡ್ತಾ ಇದ್ದೀರಾ ನಿಷ್ಠೆಯಿಂದ ಅಂತ ಹೇಳಿ ಎಲ್ಲವನ್ನ ರಾಯರ ಹತ್ರ ಪ್ರಾರ್ಥನೆ ಮಾಡ್ಕೊಂಡು ಮೊದಲು ಅವ್ರ ಪಾದದ ಹತ್ರ ಹಾಕಿ. ತದನಂತರ ನೀವೇನು ಮಾಡಬೇಕು ಅಂತಂದರೆ ಮೊದಲು ತುಳಸಿ ಪೂಜೆ ಮಾಡ್ತೀರಾ, ಆಮೇಲೆ ದೇವರ ಮನೆಯಲ್ಲಿ ಏನೆರಡು ದೀಪ ಹಚ್ತೀರಾ ಅದನ್ನು ಹಚ್ಚಿ ಶ್ರೀಮನ್ ನಾರಾಯಣನ ಸ್ವರೂಪದ ಮುಂದೆ ಇಟ್ಟಿರುವಂತಹ ಒಂದು ಮಣ್ಣಿನ ದೀಪ ಹಚ್ಚಿ, ಅದಾದ ಮೇಲೆ ಸಂಕಲ್ಪ ಮಾಡಿಕೊಂಡು ರಾಯರ ಮುಂದೆ ಇಟ್ಟಿರುವಂತಹ ಒಂಬತ್ತು ದೀಪವನ್ನು ತುಳಸಿ ಅಗ್ಗಿಸ್ಟಿಕೆಯಲ್ಲಿ ಹಚ್ಚಿ. ತುಳಸಿ ಅಗ್ಗಿಸ್ಟಿಕೆ ಇಲ್ಲಾಂದರೆ ಊದ್ಗಡ್ಡಿ, ಇಲ್ಲಾಂದರೆ ಒಂದೆರಡು ಬತ್ತಿಗಳನ್ನ ಹಚ್ಕೊಂಡು ಹಚ್ಚಿ, ಬೆಂಕಿಗಡ್ಡಿಯಲ್ಲಿ ಹಚ್ಚಬೇಡಿ. ಇದೆಲ್ಲ ಆದಮೇಲೆ ಊದ್ಗಡ್ಡಿಯನ್ನು ಹಚ್ಕೊಂಡು ಧೂಪ ತೋರಿಸಿ ರಾಯರಿಗೆ ಊದ್ಗಡ್ಡಿಯನ್ನು ಬೆಳಗಬಹುದು, ಏನು ತೊಂದರೆ ಇಲ್ಲ. ಇದಾದ ಮೇಲೆ ಹೇಳ್ಕೊಳ್ಬೇಕಾದಂತಹ ಸ್ತೋತ್ರಗಳು ವಿಷ್ಣು ಸಹಸ್ರನಾಮದ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ ಈ ಶ್ಲೋಕವನ್ನು ಇಪ್ಪತ್ತೊಂದು ಬಾರಿ ಹೇಳ್ಕೊಳ್ಳಿ. ಇದಾದ ನಂತರ ರಾಯರ ಅಷ್ಟೋತ್ತರ, ರಾಯರ ಅಕ್ಷರಮಾಲಿಕಾ ಸ್ತೋತ್ರದ ಒಂದು ಇಪ್ಪತ್ತು ಶ್ಲೋಕ ಹೇಳ್ಕೊಳ್ಳಿ. ಗಾಯತ್ರಿ ಮಂತ್ರವನ್ನು ಒಂದು ಇಪ್ಪತ್ತೊಂದು ಬಾರಿ ಆದರೂ ಕೂಡ ಹೇಳ್ಕೋಬೇಕು. ಇಲ್ಲಿಯವರೆಗೂ ವ್ರತ ಮಾಡೋರಿಗೆ ಮತ್ತು ಗುರುವಾರದ ಪೂಜೆ ಮಾಡೋರಿಗೆ ಎಲ್ರಿಗೂ ಕೂಡ ವಿಧಾನ ಒಂದೇ ಇರುತ್ತೆ. ಇನ್ನು ನೋಡಿ, ಇನ್ನು ಯಾರೆಲ್ಲ ಮೂರು ದಿವಸದ ವ್ರತಾಚರಣೆ ಮಾಡಿದ್ದೀರಾ, ಮಾರ್ಗಶಿರ ಮಾಸದಲ್ಲಿ ಮೂರು ಗುರುವಾರ ವ್ರತಾಚರಣೆ ಮಾಡಿದ್ರಲ್ಲ, ಅವರೆಲ್ಲರೂ ಕೂಡ ತಪ್ಪದೆ ಒಂದು ಕಾಯಿಯನ್ನು ಇಡಬೇಕು. ತೆಂಗಿನಕಾಯಿ, ಬಾಳೆಹಣ್ಣಿಡಿ. ಬಾಳೆಹಣ್ಣು ಜೊತೆಗೆ ಇನ್ಯಾವುದಾದ್ರೂ ಒಂದು ಎರಡು ತರಹದ ಹಣ್ಣಿಡಿ. ಅಂದರೆ ಒಟ್ಟಾರೆಯಾಗಿ ಮೂರು ತರಹದ ಹಣ್ಣಾಗಬೇಕು. ಮತ್ತು ಒಂದು ಮೂರು ತರಹದ ಡ್ರೈ ಫ್ರೂಟ್ಸನ್ನು ಇಡಿ. ಒಂದು ಐವತ್ತು ರೂಪಾಯಿಗೆ ಕಟ್ಕೊಡಿ ಅಂತಂದರೆ ಮಿಕ್ಸ್ ಗ್ರಂಥಿಗೆ ಅಂಗಡಿನಲ್ಲೇ ಕಟ್ಕೊಡ್ತಾರೆ. ಬಹಳ ಒಳ್ಳೆಯದು. ರಾಯರಿಗೆ ಗುರುವಾರದ ದಿವಸ ಮೂರು ತರಹದ್ದು ಇಲ್ಲ ಐದು ತರಹದ್ದು ಡ್ರೈ ಫ್ರೂಟ್ಸ್ ಇಡುವಂತಹದ್ದು ಬಹಳ ಶ್ರೇಷ್ಠ. ಹಾಗಾಗಿ ಹೇಳ್ತಾ ಇದ್ದೀನಿ, ಒಂದು ಮೂರು ತರಹದ ಡ್ರೈ ಫ್ರೂಟ್ಸ್ ಇಡಿ. ಆಮೇಲೆ ತಪ್ಪದೆ ನೋಡಿ, ಯಾವುದೇ ರಾಯರ ವ್ರತಾಚರಣೆಯನ್ನು ನೀವು ಕೊನೆ ಮಾಡ್ಕೋಬೇಕಾದ್ರೆ ಅವತ್ತಿನ ದಿವಸ ನೀವು ಅಡಿಗೆಯನ್ನು ಮಾಡಿ ರಾಯರಿಗೆ ನೈವೇದ್ಯ ಮಾಡಬೇಕು. ಅಂದರೆ ಮೃಷ್ಟಾನ್ನನೇ ನೀವು ನೈವೇದ್ಯ ತೋರಿಸ್ಬೇಕು ಅಂತಿಲ್ಲ. ಈಗ ಏಳು ಗುರುವಾರದಿರ್ಬೋದು, ಇಪ್ಪತ್ತೊಂದು ದಿವಸದ ವ್ರತ, ರಾಯರು ಯಾವುದೇ ವ್ರತ ನೀವು ಎಂಡ್ ಮಾಡ್ತಾ ಇದ್ದೀರಾ ಅಂತ ಅಂದರೆ ತಿಳ್ಕೊಳ್ಳಿ, ಅಲ್ಲಿ ಒಂದು ಸಿಹಿ ಇರಬೇಕು. ಅಂದರೆ ಏನಾದರೂ ಒಂದು ಪಾಯಸನೋ, ಕಡಲೆಬೇಳೆ, ಹಯಗ್ರೀವನೋ ಆ ತರಹದ್ದು ಒಂದು ಸಿಹಿ. ಆಮೇಲೆ ಒಂದು ಅನ್ನದ ಬಗೆ. ನಿಮ್ಗೆ ಅನ್ನದ ಬಗೆ ಎಲ್ಲ ಏನೂ ಮಾಡ್ಲಿಕ್ಕೆ ಟೈಮ್ ಇರಲ್ವಾ? ಬಹಳ ಶ್ರೇಷ್ಠವಾದಂತಹದ್ದು ಅಂದರೆ ನೀವೇನು ವೈಟ್ ರೈಸ್ ಮಾಡ್ತೀರಾ, ಆ ಬಿಳಿ ಅನ್ನದ ಮೇಲೆ ಒಂದು ಸ್ಪೂನ್ ತುಪ್ಪವನ್ನು ಹಾಕಿ. ರಾಯರಿಗೆ ಬಹಳ ಇಷ್ಟ ಅನ್ನದ ಮೇಲೆ ತುಪ್ಪವನ್ನು ಹಾಕಿ ನಾವು ನೈವೇದ್ಯ ಇಡ್ತೀವಲ್ವ, ರಾಯರಿಗೆ ಬಹಳ ಪ್ರೀತಿ. ಇದು ಒಂದು ಅನ್ನದ ಐಟಮ್ ಆಗುತ್ತೆ. ಜೊತೆಯಲ್ಲಿ ತಪ್ಪದೆ ಒಂದು ಕೋಸಂಬರಿ, ಅಂದರೆ ಹೆಸರು ಬೇಳೆ ಮಾಡಿಡಿ. ಆ ಹೆಸರು ಬೇಳೆನಲ್ಲೂ ನೀವೇನೂ ಹಾಕೋ ಅವಶ್ಯಕತೆ ಇಲ್ಲ. ಹಸಿರು ಮೆಣಸಿನ್ಕಾಯಿ, ಉಪ್ಪು, ಹುಳಿ ಏನೂ ಹಾಕಬೇಡಿ. ಆ ಹೆಸರು ಬೇಳೆಗೆ ಸ್ವಲ್ಪ ಕೊತ್ತಂಬರಿ, ಕಾಯಿ ತುರಿ, ಕ್ಯಾರೆಟು ಆದರೆ ಬೆರೆಸಬಹುದು, ಇಲ್ವಾ ಆಗಲಿಲ್ವಾ ಅನ್ ಬರೀ ಹೆಸರು ಬೇಳೆ ನೆನೆಸಿದ್ದನ್ನು ಇಟ್ಟರೂ ಕೂಡ ನಡೆಯುತ್ತೆ. ಸಮಯ ಇಲ್ಲ ಅಂತಂದರೆ. ಸಮಯ ಇತ್ತು ರಾಯರಿಗೆ ನಾವು ರುಚಿ ರುಚಿಯಾಗೇ ಮಾಡಿ ಇಡ್ತೀವಿ ಅನ್ನುವಂತಹವರು, ನಾನು ಹೇಳಿದ್ನಲ್ಲ ಈ ಐಟಮ್ಸಲ್ಲಿ ಏನಾದರೂ ವೆರೈಟಿ ಮಾಡಿ ಕೂಡ ನೀವು ಅರ್ಪಣೆ ಮಾಡಬಹುದು. ರಾಯರಿಗೆ ಎಡೆ ತೋರಿಸಿದ್ದ ಆದಮೇಲೆ, ಅಂದರೆ ಇದೆಲ್ಲವನ್ನು ಇಡ್ತೀರಾ, ಹಣ್ಣು ಇಡ್ತೀರಾ, ಡ್ರೈ ಫ್ರೂಟ್ಸ್ ಇಡ್ತೀರಾ, ನೀವೇನು ಅಡುಗೆ ಮಾಡಿರ್ತೀರಾ ಇಡ್ತೀರಾ. ಇದೆಲ್ಲ ಇಟ್ಟಾದಮೇಲೆ ಸ್ವಲ್ಪ ಮಡಿ ನೀರನ್ನು, ಅಂದರೆ ಒಂದು ಗ್ಲಾಸ್ ನೀರಿಗೆ ಒಂದು ಎಲೆ ತುಳಸಿ ಹಾಕ್ಕೊಂಡು ಒಂದು ಹೂವಿನಲ್ಲಿ ಆ ಮಡಿ ನೀರನ್ನು ಪ್ರೋಕ್ಷಣೆ ಮಾಡಿ. ಇದೆಲ್ಲದ್ರ ಮೇಲೆ ಇದನ್ನು ನೈವೇದ್ಯ ತೋರಿಸೋದು ಅಂತಾರೆ. ರಾಯರಿಗೆ ನೈವೇದ್ಯ ತೋರಿಸಿದ್ದಾದಮೇಲೆ ಒಂದು ತೆಂಗಿನಕಾಯಿಯನ್ನು ಒಡೀರಿ. ನೈವೇದ್ಯ ಅಂದರೆ ವ್ರತ ಮಾಡ್ದಲೇ ಇರೋರು ಕೂಡ ರಾಯರಿಗೆ ಹಣ್ಣು ಇಡಲೇಬೇಕು. ಕಾಯಿ ಒಡೆದ್ರೂ ನಡೆಯುತ್ತೆ, ಒಡೆದಿಲ್ದಿದ್ರೂ ನಡೆಯುತ್ತೆ. ಏನಾದರೂ ಹಣ್ಣು, ಡ್ರೈ ಫ್ರೂಟ್ಸ್ ನೀವು ಇಡಿ. ವಾರ ಚೆನ್ನಾಗಿರೋದ್ರಿಂದ ನಿಮಗೆ ಶಕ್ತಿ ಇತ್ತು ಅಂತಂದರೆ ರಾಯರಿಗೆ ಏನಾದರೂ ಸ್ವಲ್ಪ ಸಿಹಿ ಮಾಡಿ ವ್ರತಾಚರಣೆ ಮಾಡ್ದಲೇ ಇರೋರು ಕೂಡ ರಾಯರಿಗೆ ನೈವೇದ್ಯವನ್ನು ತೋರಿಸಬಹುದು. ಈ ಪ್ರೊಸೀಜರ್ ಅಂದರೆ ಏನು, ನೀವು ನೈವೇದ್ಯ ಇಟ್ಟಾದ ಮೇಲೆ ರಾಯರಿಗೆ ಕೇಳ್ಕೋಬೇಕು ಏನಂತ, ವ್ರತಾಚರಣೆ ಮಾಡುವಾಗ ನನ್ನಿಂದ ಏನಾದರೂ ತಪ್ಪುಗಳಾಗಿದ್ದರೆ ದೋಷವನ್ನು ಪರಿಹಾರ ಮಾಡಿ ಅಂಥೇಳಿ ಕೇಳಿ ವ್ರತದ ಸಂಕಲ್ಪ ಸಿದ್ಧಿಸೋ ಹಾಗೆ ರಾಯರನ್ನು ಬೇಡ್ಕೊಳ್ಳಿ, ಪ್ರಾರ್ಥನೆ ಮಾಡಿ. ಇದೆಲ್ಲ ಆದಮೇಲೆ ಪಂಚಾರತಿ ಮಾಡಿಬಿಟ್ಟು ಮಹಾಮಂಗಳಾರತಿಯನ್ನು ಮಾಡ್ಕೊಳ್ಳಿ. ಇಲ್ಲಿಂದ ನಿಮಗೆ ನೀವು ರಾಯರ ಹತ್ರ ಏನೇ ಕೇಳ್ಕೊಂಡಿದ್ರು ಮೂರು ತಿಂಗಳುಗಳ ಕಾಲ ನಿಮಗೆ ಸಮಯಾವಕಾಶ ಇರುತ್ತೆ ಆ ಸಂಕಲ್ಪಗಳು ಸಿದ್ಧಿಯಾಗೋದಕ್ಕೆ. ನೀವು ರಾಯರು ಯಾವುದೇ ವ್ರತ ಮಾಡಿದ್ರೂ ಮೂರು ತಿಂಗಳು ಕಾಯಬೇಕು. ನಿಮ್ಮ ಸಂಕಲ್ಪಗಳು ಅಂದರೆ ಕೆಲವ್ರಿಗೆ ವ್ರತ ಮಾಡೋ ಅಷ್ಟರಲ್ಲೇ ಆಗುತ್ತೆ, ವ್ರತ ಮಾಡಿ ಒಂದಷ್ಟು ದಿವಸಕ್ಕೆ ಆಗೋಗುತ್ತೆ. ಇನ್ನೊಂದು ಇನ್ನೊಂದು ಸ್ವಲ್ಪ ಜನಕ್ಕೆ ಸ್ವಲ್ಪ ಎಳೆದಾಡತ್ತೆ, ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ತನಕ ಸಮಯ ಇರುತ್ತೆ. ಹಿಂದೆನೇ ನಾನು ವ್ರತ ಮಾಡಿದೆ, ಏನೂ ಒಳ್ಳೆಯದಾಗಲಿಲ್ಲ, ನನ್ನ ಸಂಕಲ್ಪ ಸಿದ್ಧಿಸಿಲ್ಲ ಅಂತೇಳಿ ಹಪ್ಪಿ ತಪ್ಪಿನೂ ನಿಮ್ಮ ಬಾಯಲ್ಲಿ ಬರಬಾರ್ದು. ಆ ನಿಮ್ಮ ನೆಗೆಟಿವ್ ಮಾತುಗಳೇನಿರುತ್ತೆ, ನೀವು ಕಷ್ಟಪಟ್ಟು ಮಾಡಿದಂತಹ ರಾಯರ ಪೂಜೆ ಪುನಸ್ಕಾರದ ಪುಣ್ಯ ಫಲವನ್ನು ತಿಂದು ಹಾಕ್ಬಿಡುತ್ತೆ. ಅಪ್ಪಿ ತಪ್ಪಿನೂ ಹೇಳಲಿಕ್ಕೆ ಹೋಗಬೇಡಿ ಆ ರೀತಿಯಲ್ಲಿ. ಈ ಮಧ್ಯೆ ನೀವು ವ್ರತ ಮಾಡುವಾಗ ಮನೆಯಲ್ಲಿ ಹಚ್ಚಿದ್ದಂತಹ ದೀಪ ಏನಾದರೂ ಆರು ಹೋಗಿದ್ದು ನಿಮ್ಮ ಗಮನಕ್ಕೆ ಬಂದಿದ್ದರೆ, ಅಥವಾ ಈ ಮೂರು ವಾರಗಳ ವ್ರತ ನೀವೇನು ಮಾಡಿದ್ರಲ್ವ, ಗುರುವಾರ ಗುರುವಾರ, ಈ ಮೂರು ಗುರುವಾರದ ಒಳಗಡೆ ಯಾರಾದರೂ ಮನೆಯಲ್ಲಿ ಅನಾರೋಗ್ಯಕ್ಕೆ ಈಡಾಗಿದ್ದರೆ ಅಂತಹವರನ್ನು ತಪ್ಪದೇ ಮನೆ ದೇವರಿಗೆ ಕರ್ಕೊಂಡು ಹೋಗ್ಬಿಟ್ಟು ಬನ್ನಿ. ವ್ರತ ಮಾಡುವಂತಹ ಸಮಯದಲ್ಲಿ ಈ ರೀತಿ ಆಗಿದ್ದರೆ, ದೀಪ ಏನಾದರೂ ಶಾಂತವಾಗಿದ್ದು ನಿಮ್ಮ ಗಮನಕ್ಕೆ ಬಂದಿದ್ದರೆ ಮನೆ ದೇವ್ರಿಗೆ ಹೋಗಿ ಬನ್ನಿ. ನಾನು ಸುಮಾರಷ್ಟು ಜನರಿಗೆ ನಿಮ್ಮ ತೊಂದರೆ ಹೇಳ್ಕೊಂಡಾಗ ಹೇಳಿರ್ತೀನಿ, ಮನೆ ದೇವರಿಗೆ ಹೋಗಿ ಬನ್ನಿ ಅಂತಂದು. ಯಾಕೆ ಅಂದರೆ ಅದು ಎಂತಹದ್ದೇ ಕಷ್ಟ ನಿಮ್ಮ ತಲೆ ಮೇಲೆ ಬರುವಂತಹದ್ದಿದ್ರು ನೀವು ನಿಮ್ಮ ಮನೆ ದೇವರಿಗೆ ಹೋಗಿ ಹುಂಡಿಗೆ ಒಂದು ಹನ್ನೊಂದು ರೂಪಾಯಿ ಹಾಕಿ ಪೂಜೆ ಪುನಸ್ಕಾರ ಮಾಡ್ಕೊಂಡು ಬಂದ್ರಿ ಅಂತ ಅಂದರೆ ಅದೇನೇ ಕಷ್ಟ ಮುಂದೆ ಬರುವಂತಹದ್ದಿದ್ರು ಅಲ್ಲೇ ಕೂಡ ಅದು ತಡೆದು ಹೋಗಿರುತ್ತೆ. ಹಾಗಾಗಿನೇ ಆ ಪರಿಹಾರವನ್ನು ನಿಮಗೆ ತಿಳಿಸ್ಕೊಟ್ಟಿರ್ತೀನಿ. ಇದು ಗುರುವಾರದ ಈ ಗುರುವಾರದ ಪೂಜೆ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ನಮಸ್ಕಾರ ಎಲ್ರಿಗೂ.